CC ಕ್ಯಾಮ್ರಾನ ಕೂಡಿಸೋದ್ರ ಜೊತೆಗೆ ಆ ಸಾರಾಯಿ ಅಂಗಡಿಯನ್ನು ತೆರವುಗೊಳಿಸಬೇಕು ಸರ್ಕಾರಿ ಜಾಗದಿಂದ. ಇಲ್ಲದೇ ಇದ್ದಿದ್ದರೆ ಸೋಮವಾರ ಮಂಗಳವಾರದಲ್ಲಿ ಅವ್ರು ಕೂಡಿಸದೆ ಹೋದರೆ ಬುಧವಾರ ದಿವಸ ನಾವೆಲ್ಲ ತಾಯಂದಿರು, ಹೆಣ್ಮಕ್ಳು ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಉಗ್ರವಾದಂಥ ಹೋರಾಟ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ. ಕ್ಯಾಮ್ರಾ ಹಾಕಿದಾಗ ಅದೇ ಆನಂದ ಹಡಪದನ್ನವರು ಹೋಗಿ ಅದನ್ನು ಕಿತ್ತು ಹಾಕ್ತಕ್ಕಂಥದ್ದು ಮಾಡಿದ್ದಾರೆ. ಅದರ ವಿಡಿಯೋ ಕೂಡ ನಾನು ನಿಮಗೆ ತೋರಿಸ್ತೇನೆ. ಆ ಒಂದು ವಿಡಿಯೋ ಕೂಡ ನಮ್ಮ ಹತ್ರ ಇದೆ, ಕುಡಿಯೋ ವಿಡಿಯೋ. ಅದ್ರ ಜೊತೆಗೆ ಇವತ್ತು ಅವರು ಮತ್ತೆ ಅಧಿಕಾರಿಗಳಿಗೆ ಈ ರಾಜ್ಕುಮಾರ್ ಪಾಟೀಲ್ರು ಮಾಜಿ ಶಾಸಕರು ಮತ್ತೆ ಅವರು ಈ ಒಂದು ಸಮಸ್ಯೆನ ಬಗೆಹರಿಸಬೇಕು ಅನ್ನೋ ಕಾರಣದಿಂದ PDO circle ಅವ್ರ ಹತ್ರ ಅವರು ಅದನ್ನು ಯಾವುದೇ ಕಾರಣಕ್ಕೂ ಅಲ್ಲಿ CC camera ಕೂಡಿಸಲೇಬೇಕು ಅಂತ ಹೇಳಿದಾಗ ಮತ್ತೆ ಈ ಅಧಿಕಾರಿಗಳಲ್ಲಿ ಹೋಗ್ತಾರೆ. ಆದರೆ ಅವ್ರಿಗೆ ಮೇಲೆ ಸಚಿವರಿಂದ ಒತ್ತಡ ಬರುತ್ತೆ. ಆ ಕಾರಣಕ್ಕೆ ಅವರು ಅದನ್ನು ಯಾವುದೇ ರೀತಿಯಾದ ಕ್ರಮ ತಗೊಳ್ದೇ ವಾಪಸ್ ಆಗ್ತಾರೆ. ಹಾಗಾದರೆ ನಾನು ಕೇಳೋ ಪ್ರಶ್ನೆ ಇಷ್ಟೇ, ಇವತ್ತು ತಮ್ಮ ಸಚಿವರು ತಮ್ಮ ಒಬ್ಬ ಹಿಂಬಾಲಕನ ರಕ್ಷಣೆಗೋಸ್ಕರ ಇಡೀ ಗ್ರಾಮವನ್ನು ಸಮಸ್ಯೆನಲ್ಲಿ ದೂಡ್ತಕ್ಕಂಥ ಇಂಥ ಒಬ್ಬ ಜನಪ್ರತಿನಿಧಿಗಳು ಇವತ್ತು ಬೇಕಾ ಜನರಿಗೆ? ಇವತ್ತು ಜನನೇ ಅಲ್ಲಿನ ಜನ ಹೇಳ್ತಾ ಇದ್ದಾರೆ, ಇವಾಗ ಈ ಮೇ ಬಂದರೆ 3 ವರ್ಷ ಆಗುತ್ತೆ. ಈ 3 ವರ್ಷದಲ್ಲಿ ಒಂದು ಬಾರಿನೂ ಸಚಿವರು ಒಂದು ಸೌಜನ್ಯಕ್ಕೂ ಅವರು ಭೇಟಿ ಕೊಟ್ಟಿಲ್ಲ. ಅಲ್ಲಿ ನೀರು ಪ್ರವಾಹ ಬಂದು ಜನ ಭಯಭೀತರಾಗಿ ಆತಂಕದಲ್ಲಿದ್ದರೂ ಕೂಡ ಅವರು ಸಚಿವರು ಹೋಗಿ ಭೇಟಿ ಆಗಿಲ್ಲ ಅಲ್ಲಿ. ಹಾಗಾದರೆ ಇಂಥ ಒಂದು ಮುಖವಾಡ ಹೊತ್ತಿರುವಂಥ ಸಚಿವರು ಇವತ್ತು ಬೇಕಾ ಅನ್ನುವಂಥ ಪ್ರಶ್ನೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ನಾನಿಲ್ಲಿ ಬಂದು ನಿಂತ್ಕೊಂಡಿರೋದು, ನಾನು ಒಬ್ಬ ಆ ಮತಕ್ಷೇತ್ರದ ಒಬ್ಬ ಸಾಮಾನ್ಯ ಹೆಣ್ಮಗಳು. ಇವತ್ತು ಅಲ್ಲಿ ಆಗಿರ್ತಕ್ಕಂಥ ಹೆಣ್ಮಕ್ಳಿಗೇನು ಅವ್ರ ಜೊತೆ ನಡೀತಾ ಇರ್ತಕ್ಕಂಥ ಈ ಒಂದು ಏನಂತಾರೆ, ಅವ್ರ ಜೊತೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಆಗಿರ್ಬೋದು, ಅವರ ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ಈ ಎಲ್ಲ ಚಟುವಟಿಕೆಗಳನ್ನು ಗಮನಿಸಿದಾಗ ನಾನಿವತ್ತು ಎಲ್ಲ ಹೆಣ್ಣು ಮಕ್ಕಳು ಆ ಗ್ರಾಮಸ್ಥರ ಪರವಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾನು ಅವ್ರ ಜೊತೆಗೆ ನಿಂತ್ಕೊಂಡಿದ್ದೇನೆ. ಈ ಒಂದು ಇದನ್ನು ಸಚಿವರ ಗಮನಕ್ಕೆ ನಾವು ಮೊದಲನೇದಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸಚಿವರೇ, ತಾವೆಲ್ಲೇ ಇದ್ದರೂ ದಯಮಾಡಿ ಸ್ವಲ್ಪ ಸಮಯ ಮಾಡ್ಕೊಳ್ಳಿ, ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಇವತ್ತು ಆ ಗ್ರಾಮಕ್ಕೆ ಭೇಟಿ ಕೊಡ್ತಕ್ಕಂಥ ಅಲ್ಲಿರೋಂಥ ಸಮಸ್ಯೆ ಗಂಭೀರತೆಯನ್ನು ತಾವು ಅರಿತಕ್ಕಂಥ ಕೆಲಸ ಮಾಡಿ, ದಯಮಾಡಿ ಜನರಿಗೆ ಒಳ್ಳೆಯ ಜೀವನ ನಡೆಸಲಿಕ್ಕೆ ಸ್ಪಂದಿಸ್ತಕ್ಕಂಥ ಸಚಿವರು ನೀವಾಗಿ, ಇಲ್ಲದೆ ಹೋದರೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಆ ಜನರ ಜೊತೆಗೆ ನಿಂತ್ಕೊಂಡು ಮತ್ತೆ ಉಗ್ರ ಹೋರಾಟದೊಂದಿಗೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ.